ಚಾತುರ್ಮಾಸ್ಯ ಅನ್ನುವ ಸಮಯ ಯತಿಗಳಿಗೆ ಮತ್ತು ಪೀಠಾಧಿಪತಿಗಳಿಗೆ ಅತ್ಯಂತ ಮಹತ್ವಪೂರ್ಣವಾದ ಸಮಯ. ಆ ಸಮಯದಲ್ಲಿ ಸಾಮಾಜಿಕವಾದಂತಹ ಮತ್ತು ಧಾರ್ಮಿಕವಾದಂತಹ ವಿಚಾರಗಳಲ್ಲಿ ತನ್ನ ಶಿಷ್ಯವರ್ಗದವರಿಗೆ ಮತ್ತು ಒಟ್ಟು ಸಮಾಜಕ್ಕೆ ವಿಶೇಷವಾದಂತಹ ಮಾರ್ಗದರ್ಶನವನ್ನು ಮಾಡ್ತಾ ತನ್ನ ಆಧ್ಯಾತ್ಮಿಕ ಸಾಧನೆಯನ್ನು ಮಾಡುವಂತಹ ಕಾಲಘಟ್ಟ. ಈ ಸಮಯವನ್ನು ಒಟ್ಟಾರೆಯಾಗಿ ಮೌಲ್ಯಯುತವಾಗಿ ಆ ಸಮಯವನ್ನು ಉಪಯೋಗಿಸಬೇಕು ಅನ್ನುವಂತಹ ಕಲ್ಪನೆಯನ್ನಿಟ್ಟುಕೊಂಡು ಹಲವಾರು ವರ್ಷಗಳಿಂದ ಗೋಕರ್ಣ ಮಂಡಲಾಧೀಶ್ವರರಾದಂತಹ ಕರ್ನಾಟಕ ರಾಜ್ಯದ ಅಗ್ರಮಾನ್ಯ ಪೀಠಾಧಿಪತಿಗಳ ಸಾಲಿನಲ್ಲಿ ನಿಲ್ಲುವ ಪರಮಪೂಜ್ಯ ರಾಘವೇಶ್ವರ ಭಾರತಿ ಶ್ರೀಪಾದಂಗಳವರು ಒಂದೊಂದು ಚಾತುರ್ಮಾಸ್ಯವನ್ನು ಕೂಡ ಒಂದೊಂದು ಉದ್ದೇಶಕ್ಕೋಸ್ಕರ ಮೀಸಲಿಡ್ತಾ ಅದರ ಮುಖಾಂತರ ಒಟ್ಟು ಸಮಾಜವನ್ನ ಸೇರಿಸುವಂತಹ, ಒಗ್ಗಟ್ಟಾಗಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಈ ವರ್ಷದ ಚಾತುರ್ಮಾಸ್ಯವನ್ನ ಮರೆತು ಹೋದ ಮನೆ ಮಾತನ್ನು ಮರಳಿ ನೆನಪಿಸಿಕೊಡುವ ಮಹಾಪರ್ವ ಅನ್ನುವಂತಹ ಒಂದು ವಾಕ್ಯವನ್ನಿಟ್ಟುಕೊಂಡು ಕನ್ನಡ ಭಾಷೆಯನ್ನ ಉಳಿಸ್ಲಿಕ್ಕೆ ಮತ್ತು ಬೆಳೆಸಲಿಕ್ಕಿರುವಂತಹ ಉದ್ದೇಶವನ್ನಿಟ್ಟುಕೊಂಡು ಸ್ವಭಾಷಾ ಚಾತುರ್ಮಾಸ್ಯ ಅನ್ನುವ ಹೆಸರನ್ನಿಟ್ಟುಕೊಂಡು ಒಂದು ಕಡೆಯಿಂದ ಅವರು ತನ್ನ ಆಧ್ಯಾತ್ಮಿಕ ಸಾಧನೆಯನ್ನ ಈ ಪರ್ವಕಾಲದಲ್ಲಿ ಮಾಡ್ತಾ ಇದ್ರೆ, ಮತ್ತೊಂದು ಭಾಗದಿಂದ ಭಾಷೆಗೋಸ್ಕರ ನಮ್ಮನ್ನು ನಾವು ತೊಡಗಿಸಿಕೊಳ್ಬೇಕು ಅನ್ನುವಂತಹ ದೃಷ್ಟಿಯನ್ನಿಟ್ಟುಕೊಂಡು ಸಮಾಜವನ್ನ ಭಾಷೆಯ ಉದ್ದೇಶಕ್ಕೋಸ್ಕರ ಬಡಿದೆಬ್ಬಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸ್ವತ್ವದ ಆಧಾರದಲ್ಲಿ ನಾಡನ್ನ ಕಟ್ಟಬೇಕು. ಸ್ವತ್ವ ಅಂತ ಹೇಳುವಂತಹದ್ದು ಯಾವುದೋ ಒಂದು ವಿಚಾರದಲ್ಲಿ ಮಾತ್ರ ಅಲ್ಲ, ಭಾಷೆಯಿಂದಲೇ ತನ್ನ ಸ್ವತ್ವವನ್ನ ಉಳಿಸಿಕೊಳ್ಳುವಂತಹ ವಿಚಾರದಲ್ಲಿ ಮುಂದುವರಿಬೇಕು. ಮೊತ್ತ ಮೊದಲಿಗೆ ಭಾಷೆಯೇ ಅದಕ್ಕೆ ಆಧಾರವಾಗಿರಬೇಕು ಅನ್ನುವಂತಹ ಕಲ್ಪನೆಯನ್ನ ಬಹುಶಃ ಸ್ವಾಮೀಜಿಯವರು ಇಟ್ಕೊಂಡಿರಬಹುದು ಅನ್ನುವಂತಹದ್ದು ನನ್ನ ಅನಿಸಿಕೆ. ಯಾಕೆ ಅಂತ ಹೇಳಿದ್ರೆ, ಪ್ರಪ್ರಥಮವಾಗಿ ಮನುಷ್ಯ ಸಂವಹನ ನಡೆಸಬೇಕು ಅಂತ ಹೇಳಿದ್ರೆ ಮನೆಯಿಂದಲೇ ಭಾಷೆಯ ಮಾತನ್ನ, ಒಂದು ಭಾಷೆ ಮನೆಯಿಂದಲೇ ಶುರುವಾಗ್ತದೆ. ಅಮ್ಮ ಅದಕ್ಕೆ ಕಾರಣಳಾಗ್ತಾಳೆ. ಅಮ್ಮ ಕಲಿಸಿಕೊಡುವಂತಹ ಭಾಷೆಯೇ ಮಾತೃಭಾಷೆ ಆಗುವ ಕಾರಣ ನಮ್ಮೆಲ್ಲರಿಗೂ, ಕರ್ನಾಟಕದವರೆಲ್ಲರಿಗೂ ಕೂಡ, ಎಲ್ಲ ಜಾತಿ ಮತ ಪಂಥ ಎಲ್ಲದವರು ಎಲ್ಲರಿಗೂ ಕೂಡ ಕನ್ನಡವೇ ಮಾತೃಭಾಷೆ ಆಗಬೇಕು ಅನ್ನುವಂತಹ ಒಂದು ಉದ್ದೇಶವನ್ನು ಇಟ್ಟುಕೊಂಡು, ಈಗ ಕನ್ನಡ ಮಾತೃಭಾಷೆ ಅಲ್ವಾ ಅಂತ ಕೇಳಿದ್ರೆ ಮಾತೃಭಾಷೆ ಹೌದು. ಯಾವ ದೃಷ್ಟಿಯಲ್ಲಿ ಮಾತೃಭಾಷೆ ಅಂತ ಹೇಳಿದ್ರೆ ದಾಖಲೆಗಳಲ್ಲಿ ಮಾತ್ರ. ನಾವು ಅದನ್ನು ಉಪಯೋಗಿಸ್ತಾ ಇದ್ದೇವಾ ಅಂತ ಕೇಳಿದ್ರೆ ಖಂಡಿತ ಮಾತೃಭಾಷೆಯನ್ನ ಶುದ್ಧವಾಗಿ ನಾವು ಇವತ್ತು ಯಾರು ಕೂಡ ಉಪಯೋಗಿಸ್ತಾ ಇಲ್ಲ. ಶುದ್ಧವಾದಂತಹ ಮಾತೃಭಾಷೆಯನ್ನ ಉಪಯೋಗಿಸಬೇಕು, ಮಾತನಾಡುವಾಗ ಶುದ್ಧವಾಗಿಯೇ ನಮ್ಮ ಭಾಷೆಯನ್ನ ಮಾತಾಡಬೇಕು ಅನ್ನುವಂತಹ ಕಲ್ಪನೆಯನ್ನಿಟ್ಟುಕೊಂಡೇ ಸ್ವಭಾಷಾ ಚಾತುರ್ಮಾಸ್ಯವನ್ನ ಶ್ರೀಗಳು ಈ ಬಾರಿ ಜನರ ಮುಂದಿಡ್ತಾ ಇದ್ದಾರೆ.
ಸ್ವಭಾಷಾ ಚಾತುರ್ಮಾಸ್ಯದ ಆ ಒಂದು ಉದ್ದೇಶವೇ ತನ್ನ ಭಾಷೆಯನ್ನ ಶುದ್ಧವಾಗಿ ಮಾತಾಡಬೇಕು ಅಂತ ಹೇಳಿ ಇರುವಂತಹದ್ದಾದ ಕಾರಣ ಇವತ್ತು ಹೆಚ್ಚು ಕನ್ನಡ ಭಾಷೆಯಲ್ಲಿ ಆಂಗ್ಲ ಶಬ್ದಗಳು ನುಸುಳಿದೆ. ಅದೆಲ್ಲರಿಗೂ ಕೂಡ ಗೊತ್ತಿದೆ. ಒಂದೇ ಒಂದು ಆಂಗ್ಲ ಶಬ್ದ ಇಲ್ಲದೆ ಒಂದು ನಾಲ್ಕು ವಾಕ್ಯವನ್ನು ನಾವು ಪೂರ್ಣಗೊಳಿಸ್ತೇವೆ ಅಂತ ಯೋಚನೆ ಮಾಡುವುದಾದ್ರೆ ತುಂಬಾ ಕಷ್ಟ ಅಂತ ಹೇಳುವಂತಹ ಸ್ಥಿತಿಯಲ್ಲಿದೆ. ಆ ಸ್ಥಿತಿಯಲ್ಲಿ ನಾವಿರುವಾಗ ಇವತ್ತು ಅದನ್ನ ಒಂದಷ್ಟು ಬದಲಾವಣೆ ಮಾಡಬೇಕು, ಶುದ್ಧವಾಗಿ ಕನ್ನಡದಲ್ಲೇ ಮಾತನಾಡಬೇಕು ಅನ್ನುವಂತಹ ಯೋಚನೆಯನ್ನಿಟ್ಟುಕೊಂಡು ಜನರ ಮುಂದೆ ಬಂದಿರುವಂತಹ ಪರಮಪೂಜ್ಯ ರಾಘವೇಶ್ವರ ಭಾರತಿಗಳ ಪ್ರಯತ್ನ ಅತ್ಯಂತ ಶ್ಲಾಘನೀಯ ಅಂತ ಹೇಳಲಿಕ್ಕೆ ನಾನು ತುಂಬ ಹೆಮ್ಮೆ ಪಡ್ತೇನೆ, ತುಂಬ ಇಷ್ಟಪಡ್ತೇನೆ. ಯಾಕೆ ಅಂತ ಹೇಳಿದ್ರೆ, ಒಬ್ಬರು ಯತಿಗಳು ಭಾಷೆಯನ್ನ ಉಳಿಸ್ಲಿಕ್ಕೋಸ್ಕರ ಮುಂದಡಿ ಇಡ್ತಾ ಇರುವಂತಹದ್ದು ಈ ಕಾಲಘಟ್ಟದಲ್ಲಿ ಮಹತ್ವಪೂರ್ಣ. ಯಾಕೆ ಅಂತ ಹೇಳಿದ್ರೆ, ಆ ಭಾಷೆಯ ವಿಚಾರದಲ್ಲಿ ಏನೇನೋ ನಡೀತಾ ಇರುವಂತಹ ಈ ಸಮಯದಲ್ಲಿ ಒಬ್ಬರು ಯತಿಗಳು ಯಾವುದೇ ಸ್ವಾರ್ಥವನ್ನಿಟ್ಟುಕೊಳ್ಳದೆ ಒಬ್ಬರು ಪೀಠಾಧಿಪತಿಗಳು ಭಾಷೆಯನ್ನು ಉಳಿಸಬೇಕು ಅಂತ ಹೇಳಿ ಬರ್ತಾ ಇರುವಂತಹದ್ದು ಮಹತ್ವಪೂರ್ಣ. ಯಾವತ್ತು ಕಾವಿಧಾರಿಗಳು, ಸಂತರು, ಸನ್ಯಾಸಿಗಳು, ಪೀಠಾಧಿಪತಿಗಳು ಇಂತಹ ಒಂದು ವಿಚಾರವನ್ನಿಟ್ಟುಕೊಂಡು ಸಮಾಜದ ಮುಂದೆ ಬರ್ತಾರೋ ಆವತ್ತು ಇಡೀ ಸಮಾಜ ಅವರಿಗೆ ಬೆಂಬಲಿಸ್ತದೆ. ಯಾಕೆ ಅಂತ ಹೇಳಿದ್ರೆ ಅವರು ಕುಳಿತಿರುವಂತಹ ಸ್ಥಾನ ದೊಡ್ಡದ್ದು, ಶಿಷ್ಯವರ್ಗ ತುಂಬ ಅಪಾರವಾಗಿರ್ತದೆ ಅಂತ. ಆ ದೃಷ್ಟಿಯಲ್ಲಿ ರಾಘವೇಶ್ವರ ಭಾರತಿಗಳ ಈ ಸ್ವಭಾಷಾ ಚಾತುರ್ಮಾಸ್ಯದ ಅವರ ಉದ್ದೇಶವನ್ನ ಈಡೇರಿಸಲಿಕ್ಕೋಸ್ಕರ ಕೇವಲ ಅವರ ಚಾತುರ್ಮಾಸ್ಯ ಮುಗಿಯುವವರೆಗೆ ಮಾತ್ರ ಅಲ್ಲ, ಮುಂದಿನ ದಿವಸಗಳಲ್ಲಿ ನಿರಂತರವಾಗಿ ನಾವೆಲ್ಲರೂ ಕೂಡ ಸ್ಪಷ್ಟವಾದ, ಶುದ್ಧವಾದ ನಮ್ಮ ಕನ್ನಡದ ಮಾತೃಭಾಷೆಯಲ್ಲಿಯೇ ನಾವು ಮಾತನಾಡಬೇಕು ಅಂತ ಹೇಳುವಂತಹ ಸಂಕಲ್ಪವನ್ನು ಕೈಗೊಳ್ಳಬೇಕು. ಆ ಸಂಕಲ್ಪವನ್ನು ಕೈಗೊಳ್ಳುವುದರ ಮುಖಾಂತರ ಶುದ್ಧವಾದಂತಹ ಸ್ಪಷ್ಟವಾದಂತಹ ಕನ್ನಡವನ್ನ ಇಡೀ ಕರ್ನಾಟಕದಲ್ಲಿ ಸಾಮಾನ್ಯ ಜನರಿಂದ ತೊಡಗಿಸಿ ಮುಖ್ಯಮಂತ್ರಿಗಳವರೆಗೆ, ಉನ್ನತ ಸ್ಥಾನಮಾನದಲ್ಲಿರುವಂತಹ ಅಧಿಕಾರಿಗಳವರೆಗೆ ಎಲ್ಲರೂ ಕೂಡ ಕನ್ನಡದಲ್ಲಿಯೇ ಮಾತನಾಡಬೇಕು ಅಂತ ಹೇಳುವಂತಹ ಸಂಕಲ್ಪವನ್ನು ನಾವು ಕೈಗೊಳ್ತೇವೆ ಅಂತ ಆದರೆ ಸ್ವಾಮೀಜಿಯವರ, ಶ್ರೀಗಳವರ ಈ ಉದ್ದೇಶ ಈಡೇರ್ತದೆ, ಅವರ ಸಂಕಲ್ಪ ಅದು ಸಂಪೂರ್ಣವಾಗ್ತದೆ ಅಂತ ಹೇಳುವಂತಹ ಅಭಿಪ್ರಾಯ ನನ್ನದು. ಆ ದೃಷ್ಟಿಯಲ್ಲಿ ಅವರು ಮಾಡ್ತಾ ಇರುವಂತಹ ಈ ಸ್ವಭಾಷಾ ಚಾತುರ್ಮಾಸ್ಯ ಏನಿದೆ ಅದು ಈ ಸಮಯದಲ್ಲಿ, ಈ ಕಾಲಘಟ್ಟದಲ್ಲಿ ಅತ್ಯಂತ ಅಗತ್ಯವಾಗಿತ್ತು ಅಂತ ಹೇಳಿ ಹೇಳ್ತಾ, ನಾನು ಕೂಡ ಮುಂದಿನ ದಿವಸಗಳಲ್ಲಿ ಆದಷ್ಟು ಕನ್ನಡ ಶಬ್ದಗಳನ್ನೇ ಉಪಯೋಗಿಸಿ, ಆದಷ್ಟು ಆಂಗ್ಲ ಭಾಷೆಯ ಶಬ್ದಗಳನ್ನು ಬಿಡುವಂತಹ ರೀತಿಯಲ್ಲಿ ಕನ್ನಡ ಶಬ್ದಗಳನ್ನೇ ಉಪಯೋಗಿಸಿ ಮಾತನಾಡಲಿಕ್ಕಿರುವಂತಹ ಪ್ರಯತ್ನವನ್ನು ಮಾಡ್ತೇನೆ ಅಂತ ಈ ಮೂಲಕ ತಿಳಿಯಪಡಿಸ್ತಾ, ಈ ಸಮಯದಲ್ಲಿ ಮಠದ ಶಿಷ್ಯವರ್ಗದವರೇ ಆಗಿರುವಂತಹ, ಶ್ರೀ ರಾಮಚಂದ್ರಾಪುರ ಮಠದ ಶಿಷ್ಯವರ್ಗದವರೇ ಆಗಿರುವಂತಹ ಕಹಳೆ ಮಾಧ್ಯಮದ ಸಂಸ್ಥಾಪಕರಾಗಿರುವ ಶ್ರೀ ಶ್ಯಾಮಸುದರ್ಶನ ಭಟ್ ಹೊಸಮೂಲೆ ಹಾಗೂ ಮತ್ತೊಬ್ಬ ಶಿಷ್ಯರಾದಂತಹ ಇವತ್ತು ಕರ್ನಾಟಕದಾದ್ಯಂತ ಹೆಸರು ಮಾಡಿರುವಂತಹ ಹಿಂದೂ ಸಮಾಜದ ಕಾರ್ಯಕರ್ತರಿಗೆ ರಕ್ಷಣೆಯ ಸ್ಥಾನದಲ್ಲಿ, ಅಂದರೆ ಕಾನೂನಾತ್ಮಕವಾಗಿ ಯಾವುದಾದ್ರೂ ಸಮಸ್ಯೆಗಳು ಬಂದರೆ ಅಲ್ಲಿ ಅವರಿಗೆ ಕಾನೂನಾತ್ಮಕವಾಗಿ ರಕ್ಷಣೆಯನ್ನು ನೀಡುವಂತಹ, ಆ ರೀತಿಯಲ್ಲಿ ತಾನು ಪ್ರಸಿದ್ಧಿಯಾಗಿರುವಂತಹ, ತನ್ಮೂಲಕ ಸಮಾಜಕ್ಕೆ ಅಥವಾ ಹಿಂದೂ ಸಮಾಜಕ್ಕೆ ಯೋಗದಾನವನ್ನು ನೀಡ್ತಾ ಇರುವಂತಹ ವಕೀಲರಾದಂತಹ, ಹಿರಿಯ ವಕೀಲರಾದಂತಹ, ನ್ಯಾಯವಾದಿಯಾದಂತಹ ಅಡ್ವೊಕೇಟ್ ಅರುಣ್ ಶ್ಯಾಮ್ ಮತ್ತು ಮಠದ ಪರಿವಾರದವರೇ ಆದಂತಹ ಮತ್ತೊಬ್ಬರು ಹರಿಪ್ರಸಾದ ಪೆರಿಯಪ್ಪು. ಈ ಮೂರು ಜನಕ್ಕೆ ನಾನೊಂದು ಪಂಥಾಹ್ವಾನವನ್ನ ಈ ಈ ಮುಖಾಂತರ ನೀಡುವವನಿದ್ದೇನೆ. ಏನು ಅಂತ ಹೇಳಿದ್ರೆ, ನಾವಿವತ್ತು ಒಂದಷ್ಟು ಶಬ್ದಗಳನ್ನ ಆ ಆಂಗ್ಲ ಭಾಷೆಯಲ್ಲಿ ಬಳಸ್ತಾ ಇದ್ದೇವೆ. ಬಾಟೆಲ್ ಬಾಟೆಲ್ ಅಂತ ಹೇಳುವುದಕ್ಕೆ ಕನ್ನಡ ಶಬ್ದ ಏನು ಅಂತ ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಅಥವಾ ಗೊತ್ತಿದ್ರೂ ಕೆಲವೊಮ್ಮೆ, ನನಗಂತೂ ಗೊತ್ತಿಲ್ಲ, ಗೊತ್ತಿದ್ರೂ ಕೆಲವೊಮ್ಮೆ ಅದನ್ನು ಉಪಯೋಗಿಸುವುದು ಹೇಗೆ ಅಂತ ಹೇಳುವಂತಹ ಮುಜುಗರ ಇರಬಹುದು. ಹಾಗಾಗಿ ಬಾಟೆಲ್ ಅಂತ ಹೇಳುವಂತಹದ್ದು, ಕಾರಿನಲ್ಲಿ ಬರುವಂತಹ ಒಂದಷ್ಟು ನಾವು ಓಡಿಸುವಂತಹ ವಾಹನಗಳು, ಅದರಲ್ಲಿ ಗೇರ್ ಇರ್ತದೆ, ಕ್ಲಚ್ ಇರ್ತದೆ, ಆಕ್ಸಿಲರೇಟರ್ ಇರ್ತದೆ, ಬ್ರೇಕ್ ಇರ್ತದೆ, ವೈಪರ್ ಇರ್ತದೆ. ಈ ಐದಕ್ಕೆ. ಅದಾದ ನಂತರ ಪವರ್ ಲೈನ್ ಅಂತ ಹೇಳಿದ್ರೆ ನಮ್ಮ ವಿದ್ಯುತ್ ಸಂಚಾರ ಆಗುವಂತಹ ಕಂಬಗಳಲ್ಲಿ ಹರಿಯುವಂತಹ ಲೈನ್ ಏನಿರ್ತದೆ ಅದು ಪವರ್ ಲೈನ್. ಮತ್ತೆ ಬಲ್ಬ್, ನಾವು ಉರಿಸುವಂತಹ ಬಲ್ಬ್. ಅದಾದ ನಂತರ ಬಟನ್, ಗೋಡೆಯಲ್ಲಿ ಇರ್ತದೆ ಬಟನ್ ಅಥವಾ ಸ್ವಿಚ್, ನಾವು ಸ್ವಿಚ್ ಹಾಕು, ಬಟನ್ ಪ್ರೆಸ್ ಮಾಡು ಅಂತ ಹೇಳ್ತೇವೆ, ಹಾಗೆ ಬಟನ್. ಅದಾದ ಮೇಲೆ ವಯರ್. ಇದಿಷ್ಟಕ್ಕೆ ಕನ್ನಡ ಶಬ್ದಗಳನ್ನ ನಾನು ನಿಮ್ಮ ಮೂರು ಜನಕ್ಕೆ ಪಂಥಾಹ್ವಾನವನ್ನ ನೀಡ್ತಾ ಇದ್ದೇನೆ. ಇದಿಷ್ಟಕ್ಕೆ ಕನ್ನಡ ಶಬ್ದಗಳನ್ನ ನೀವು ಹುಡುಕಿ ಕೊಡಬೇಕು. ಹುಡುಕಿಕೊಟ್ಟು ನಿಮ್ಮ ನಿಮ್ಮ ಮುಂದಿನ ದಿನಗಳಲ್ಲಿ ಅದನ್ನ ಇದೇ ರೀತಿಯಲ್ಲಿ ನಿಮಗೆ ಬೇಕಾದಂತಹ ಒಂದು ಮೂರು ಜನಕ್ಕೆ ಪಂಥಾಹ್ವಾನವನ್ನ, ಒಬ್ಬೊಬ್ಬರು ಮೂರು ಜನಕ್ಕೆ ಹೊಸ ಹೊಸ ಆಂಗ್ಲ ಶಬ್ದಗಳು ಹೆಚ್ಚು ಕನ್ನಡ ಭಾಷೆಯಲ್ಲಿ ಬಳಕೆಯಾಗುವಂತಹ, ಕನ್ನಡ ಭಾಷೆಯಲ್ಲಿ ಅದಕ್ಕೆ ಶಬ್ದಗಳೇ ಇಲ್ಲ ಅಂತ ನಾವು ತಿಳಿದುಕೊಂಡು ನಾವು ಬಳಸುವಂತಹ ಆಂಗ್ಲ ಶಬ್ದಗಳು ಯಾವುದಿದೆ ಆ ಆಂಗ್ಲ ಶಬ್ದಗಳನ್ನ ಹುಡುಕಿ ಆ ಅದನ್ನ ಮತ್ತೊಂದು ಒಬ್ಬೊಬ್ಬರು ಮೂರು ಮೂರು ಜನಕ್ಕೆ ಪಂಥಾಹ್ವಾನವನ್ನ ನೀಡುವ ಆ ರೀತಿಯಲ್ಲಿ ಮಾಡಿದ್ರೆ ಸುಮಾರು ಆಂಗ್ಲ ಶಬ್ದಗಳಿಗೆ ಕನ್ನಡ ಶಬ್ದಗಳು ಸಿಗುವಂತಹ ಸ್ಥಿತಿ ನಿರ್ಮಾಣ ಆಗ್ತದೆ. ಉದಾಹರಣೆಗೆ ಇಲ್ಲಿ ಹಿಂದೆ ಪುಸ್ತಕಗಳದ್ದೊಂದು ಇದು ಕಾಣಿಸ್ತಾ ಇದೆ. ಇದಕ್ಕೆ ರ್ಯಾಕ್ ಅಂತ ಹೇಳಿ ಹೇಳ್ತೇವೆ ಅಥವಾ ಬುಕ್ ಸ್ಟ್ಯಾಂಡ್ ಅಂತ ಹೇಳ್ತೇವೆ. ಈ ರ್ಯಾಕ್ ಅಂತ ಹೇಳುವಂತ ಹೇಳುವುದಕ್ಕೆ ಆ ಕನ್ನಡ ಶಬ್ದ ಏನು ಅಂತ ಹೇಳಿ ವಿಚಾರ ಮಾಡಿದ್ರೆ ನಾನು ಹುಡುಕುವಾಗ ನಂಗೆ ಸಿಕ್ಲಿಲ್ಲ ಎಲ್ಲಿಯೂ ಕೂಡ. ನೀವು ಕೂಡ ವಿಚಾರ ಮಾಡಬಹುದು. ಅರುಣ್ ಶ್ಯಾಮ್, ಅಡ್ವೊಕೇಟ್ ಅರುಣ್ ಶ್ಯಾಮ್ ಮತ್ತು ಕಹಳೆ ನ್ಯೂಸಿನ ಸಂಸ್ಥಾಪಕರಾದಂತಹ ಶ್ಯಾಮ್ ಸುದರ್ಶನ್ ಭಟ್ ಹೊಸಮೂಲೆ ಮತ್ತು ಶ್ರೀಮಠದ ಪರಿವಾರದಲ್ಲೇ ಇರುವಂತಹ ಹರಿಪ್ರಸಾದ್ ಪೆರಿಯಪ್ಪು, ಈ ಮೂರು ಜನ ಕೂಡ ಒಂದು ಬಾಟೆಲ್ ಮತ್ತು ಕಾರಿನಲ್ಲಿ ಬರುವಂತಹ ಕ್ಲಚ್, ಆಕ್ಸಿಲರೇಟರ್, ಬ್ರೇಕ್, ಗೇಯರ್ ಮತ್ತು ವೈಪರ್, ಈ ಐದು ಶಬ್ದಗಳು. ಅದಾದ ನಂತರ ಪವರ್ ಲೈನ್, ಅದಾದ ನಂತರ ಬಲ್ಬ್, ಅದಾದ ನಂತರ ಬಟನ್ ಅಥವಾ ಸ್ವಿಚ್, ಅದಾದ ನಂತರ ವೈಯರ್ ಮತ್ತು ಈ ರ್ಯಾಕ್ ಅಥವಾ ಬುಕ್ ಸ್ಟ್ಯಾಂಡ್. ಇದಿಷ್ಟಕ್ಕೆ ಕನ್ನಡ ಶಬ್ದಗಳನ್ನ ಹುಡುಕುವಂತಹ ಆ ಒಂದು ಪ್ರಯತ್ನವನ್ನು ನೀವು ಮಾಡಿ ಅದನ್ನ ಸಮಾಜದ ಮುಂದೆ, ಕನ್ನಡಿಗರ ಮುಂದೆ ಇಡ್ತೀರಿ ಅಂತ ಹೇಳಿ ಆದ್ರೆ ಅದೊಂದು ವಿಶೇಷವಾದಂತಹ ಪ್ರಯತ್ನ ಆಗ್ತದೆ. ಯಾಕೆ ಅಂತ ಹೇಳಿದ್ರೆ ಸ್ವಾಮೀಜಿಯವರ ಈ ಸಂಕಲ್ಪ ಏನಿದೆ, ಇದು ಚಾತುರ್ಮಾಸ್ಯ ಮುಗಿಯುವಾಗ ನಿಲ್ಬಾರ್ದು, ಇದು ನಿರಂತರವಾಗಿ ಮುಂದುವರಿಬೇಕು. ಮುಂದಿನ ಚಾತುರ್ಮಾಸ್ಯದವರೆಗಾದ್ರೂ ಇದು ಮುಂದುವರಿಬೇಕು. ಒಂದಷ್ಟು ಆಂಗ್ಲ ಶಬ್ದಗಳಿಗೆ ಕನ್ನಡೀಕರಿಸುವಂತಹ ಒಂದು ವ್ಯವಸ್ಥೆ ಆಗ್ತದೆ. ಅದೊಂದು ಆ ಜನರ ಮನಸ್ಸಿನಲ್ಲಿ, ಜನಮಾನಸದಲ್ಲಿ ಉಳಿದು ಹೋಗ್ತದೆ ಅಂತ ಹೇಳುವಂತಹ ರೀತಿಯಲ್ಲಿ ನಾವು ಮುಂದುವರಿತೇವೆ ಅಂತ ಹೇಳಿದ್ರೆ.